Hi friends, welcome back to S S G creation. ಇವತ್ತು ಕೂಡ ಒಂದು ಮದುವೆ ಹೆಣ್ಣಿನ ಧಾರೆ ಸೀರೆಗೆ design ಅನ್ನೋದು ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಎರಡೇ ಎರಡು ಸ್ಟೆಪ್ಪಲ್ಲಿ ಬಿಗ್ design ಅಂತಲೇ ಹೇಳ್ಬೋದು. ತುಂಬ ಈಸಿ ಮೆಥಡು, ನೋಡೋದಕ್ಕೆ ಮಾತ್ರ ತುಂಬ ಗ್ರ್ಯಾಂಡಾಗಿ ಬರುತ್ತೆ. ಖಂಡಿತವಾಗ್ಲೂ ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ರೀತಿಯಾಗಿ ಒಂದು ಈಸಿಯಾಗಿ ಗ್ರ್ಯಾಂಡ್ design ಹಾಕೋಬಂದರೆ ಖಂಡಿತವಾಗ್ಲೂ ನೀವು ನಂಬೋದೇ ಇಲ್ಲ, ಅಷ್ಟು ಸುಲಭವಾಗಿ ನೀವು ಹಾಕೋಬೋದು. ಫಸ್ಟು ಬಂದು ಸ್ಯಾರಿ ಕಲರ್ ಕಾಂಬಿನೇಷನ್ ಬಂದು ಪಾಚಿ ಗ್ರೀನ್ ಹಂಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಸೀರೆ ಇದೆ. ಇದರಲ್ಲಿ ದಾರ ಬಂದು ಎರಡು ಕಲರು ನಾನು ಇಲ್ಲಿ ಎಂಟು ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಆರು ಎಳೆ ತೊಗೊಳ್ಳಿ. ರೆಗ್ಯುಲರಾಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು ನೈನ್ ತೊಗೊಂಡಿದ್ದೀನಿ, ಟೆನ್ ಕೂಡ ಲೆವೆನ್ ಕೂಡ ನಡೆಯುತ್ತೆ. ನೋಡ್ಕೊಂಡು ತೊಗೊಳ್ಳಿ ನಿಮ್ಗೆ ಯಾವುದೇದಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾ ತೊಗೊಂಡಿರೋಂಥ ನೀಡಲ್ ಬಂದು ಇದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಹಾಗೆ ಸ್ವಲ್ಪ ಮಣಿ ಕೂಡ ತೊಗೊಂಡಿದ್ದೀನಿ, ಹಾಕ್ತಾ ಹಾಕ್ತಾ ತೋರಿಸ್ತೀನಿ ಯಾವ ರೀತಿ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ ಅಂತ ಹೇಳಿಬಿಟ್ಟು. ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಹಾಗೆ ಒಂದು ಈ design ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಒಂದು ಹೈಪು ಕೂಡ ನೀವು ಕೊಡ್ಬೋದು. ನಿಮ್ಗೆ ಏನಾದರೂ ಶಾಪಿಂಗ್ ಇಂಟ್ರೆಸ್ಟ್ ಇದ್ದರೆ ಶಾಪಿಂಗ್ ಶೋ ಆಗ್ತಾ ಇರುತ್ತೆ, ಶಾಪಿಂಗ್ ಕೂಡ ನೀವು ಮಾಡ್ಕೋಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೋಡಿ, ಸ್ಟಾರ್ಟಿಂಗಲ್ಲಿ ಯಾವಾಗಲೂ ಲಾಕನ್ನು ಮಾಡ್ತೀವಲ್ಲ, ಥ್ರೆಡ್ಡನ್ನು ಎಳ್ಕೊಬಿಟ್ಟು. ಸೊ ಸ್ಟಾರ್ಟಿಂಗಲ್ಲಿ ನೀಡಲ್ನ ಹಾಕಿಬಿಟ್ಟು ದಾರನ ಎಳ್ಕೊಳ್ಳೋಣ. ಈ ರೀತಿ ದಾರನ ಎಳ್ಕೊಂಬಿಟ್ಟು ಫಸ್ಟು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಒಂದು ಲಾಕನ್ನು ಹಾಕಿದ ಮೇಲೆ ಪಕ್ಕದಲ್ಲಿ ಇನ್ನೂ ಒಂದು ಲಾಕ್, ಈ ರೀತಿ ಎರಡು ಲಾಕನ್ನು ಹಾಕಬೇಕು. ಎರಡು ಲಾಕನ್ನು ಹಾಕಿದ ಮೇಲೆ ನೋಡಿ, ಈಗ ಒನ್ ಟೂ ತ್ರೀ ಫೋರ್ ಚೈನ್ಸನ್ನು ಹಾಕ್ಕೊತಾ ಇದ್ದೀನಿ. ಫೋರ್ ಚೈನ್ಸನ್ನು ಹಾಕಿ ಕರೆಕ್ಟಾಗಿ ಇದು ಎಲ್ಲಿ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ ಫೋರ್ ಚೈನ್ನ. ಹಾಗೆ ಮತ್ತೆ ಒನ್ ಟೂ ಚೈನ್ ಹಾಕ್ಕೊಂಡಿದ್ದೀನಿ. ಸೊ ಫೋರ್ ಚೈನ್ ಹಾಕಿ ಒಂದು ಲಾಕನ್ನು ಹಾಕಿದ ಮೇಲೆ ಎರಡು ಚೈನ್ಗಳನ್ನ ಹಾಕ್ಕೋಬೇಕು. ಎರಡು ಚೈನ್ಗಳನ್ನ ಹಾಕಿ ಈ ಎರಡು ಚೈನ್ ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮತ್ತು ಒನ್ ಟೂ ಚೈನ್ ಹಾಕ್ಕೊತಾ ಇದ್ದೀನಿ. ಈ ಟೂ ಚೈನ್ ಎಲ್ಲಿ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ತಾಯಿದ್ದೀನಿ. ಸೊ ಸ್ಟಾರ್ಟಿಂಗಲ್ಲಿ ಮಾತ್ರ ಫೋರ್ ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇಲ್ಲಿ ಟೂ ಟೈಮ್ ಎರಡೆರಡು ಚೈನ್ಗಳ ಮಾಡಿ ಸಿಂಗಲ್ ಆಗಿ ಲಾಕ್ ಅನ್ನೋದು ಹಾಕಿದ್ದೀನಿ. ಇದರಲ್ಲಿ ರಿವರ್ಸ್ ಆಗಿ ದಾರ ತೆಗಿಬೇಕು, ಕಷ್ಟ ಆಗುತ್ತೆ ಅಂದರೆ ನೀವು ಇಲ್ಲಿ ಡಬಲ್ ಲಾಕನ್ನು ಹಾಕ್ಕೊಂಡು ಕೂಡ ಈ design ನೀವು ಟ್ರೈ ಮಾಡ್ಬೋದು. ಹೊಸಬರಾಗಿ ರಿವರ್ಸಲ್ಲಿ ದಾರ ತಗೊಳ್ಳೋಕ್ಕೆ ಸ್ವಲ್ಪ ಸಮಸ್ಯೆ ನಿಮಗೆ ಆಯಿತು ಅಂದರೆ ಎರಡೆರಡು ಲಾಕನ್ನು ಹಾಕ್ಕೊಂಡು design ಟ್ರೈ ಮಾಡಿ. ಆಮೇಲೆ ನೋಡಿ, ಸ್ವಲ್ಪ ಥ್ರೆಡ್ಡಿನ ಮೇಲೆ ಮಾಡಿಕೊಂಡು ಇಲ್ಲಿ ಫ್ಲವರ್ ಇರುವಂಥ ಗೋಲ್ಡ್ ಕಲರ್ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಗ್ರ್ಯಾಂಡ್ ಲುಕ್ ಇನ್ನೂ ಸ್ವಲ್ಪ ಬೇಕು ಅಂದರೆ ಬಿಗ್ ಬೀಡ್ಸ್ ಕೂಡ ನೀವು ತೊಗೋಬೋದು. ಒಂದು ಫ್ಲವರ್ ಬೀಡನ್ನ ಹಾಕಿದ ಮೇಲೆ ಕರೆಕ್ಟಾಗಿ ಇದೆಲ್ಲಿ ಬರುತ್ತೆ ನೋಡ್ಕೊಂಬಿಟ್ಟು ಆ ಪಾಯಿಂಟಿಗೆ ಮತ್ತೆ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಬೀಡ್ ಲಾಕ್ ಹಾಕಿಲ್ಲ, ಡೈರೆಕ್ಟಾಗಿ ಪಲ್ಲುಗೆನೆ ಲಾಕನ್ನು ಮಾಡಿದ್ದೀನಿ. ಸೊ ಈ ರೀತಿ ಫ್ಲವರ್ನ ಲಾಕನ್ನು ಹಾಕಿದ ಮೇಲೆ ನೋಡಿ, ಈಗ ಚೈನ್ಸನ್ನು ಮಾಡ್ಕೊತಾ ಇದ್ದೀನಿ. One two three four five and six. ಆರು ಚೈನ್ಗಳನ್ನ ಹಾಕಿ ಸ್ವಲ್ಪ ಥ್ರೆಡನ್ನ ಮೇಲೆ ಮಾಡಿಕೊಂಡು ಇಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಇಲ್ಲಿಂದ ಟೂ ಚೈನ್ ಏನು ಹಾಕಿದ್ದೀವಲ್ವ, ಈ ಲಾಕಲ್ಲಿ ನೀಡಲ್ನ ಹಾಕಿಬಿಟ್ಟು ರಿವರ್ಸಲ್ಲಿ ಈ ಚೈನ್ಸನ್ನು ಎಳ್ಕೊತಾ ಇದ್ದೀನಿ. ಬೇಕಿದ್ರೆ ನೀವು ಸ್ಯಾರಿನ ಟರ್ನ್ ಮಾಡ್ಕೊಂಡಾದರೂ ಲಾಕ್ ಹಾಕೊಳ್ಳಿ. ನಿಮಗೆ ಯಾವ ಥರ ಕಂಫರ್ಟ್ ಅಂತ ಈಸಿ ಅನಿಸುತ್ತೋ ಆ ಒಂದು ಮೆಥಡಲ್ಲಿ ಲಾಕನ್ನು ಮಾಡ್ಕೊಳ್ಳಿ. ಈಗ ಮತ್ತೆ ಟೂ ಚೈನ್ ಹಾಕಿದ್ದೀನಲ್ವ, ಟೂ ಚೈನ್ಸ್ ಮೇಲೆ ಮತ್ತೆ ಟೂ ಚೈನ್ಸನ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಇದು ಕೂಡ ರಿವರ್ಸಲ್ಲಿ ಚೈನ್ನ ಎಳ್ಕೊತಾ ಇದ್ದೀನಿ. ಸುತ್ತ ಟೈಟ್ ಮಾಡಿಕೊಂಡು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ನೋಡಿದ್ದು ಈ ಕಡೆ ಎರಡು ಚೈನ್ ಮೇಲೆ ಎರಡು ಚೈನ್ಗಳನ್ನ ಹಾಕಿದ ಮೇಲೆ ನೀಡಲ್ ಮೇಲೆ ಒಂದು ಬಾರಿ ದಾರ ಸುತ್ತಕೊಂಡು ಬ್ಯಾಕ್ ಸೈಡಲ್ಲಿ ಏನು ಸಿಕ್ಸ್ ಚೈನ್ ಹಾಕಿದ್ದೀವಲ್ವ, ಆ ಒಂದು ಚೈನಲ್ಲಿ ನೀಡಲ್ನ ಹಾಕಿ ದಾರನ ಈ ರೀತಿ ಎಳ್ಕೊಂಡು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ ಡಬಲ್ ಕ್ರೋಶೆ ಕಂಬನ ಹಾಕ್ತಾಯಿದ್ದೀನಿ. ಫುಲ್ ಚಿಕ್ಕದಾಗಿ ಹಾಕಿದ್ದೀನಿ. ಹೌದು, ಇದು ರೌಂಡ್ ಶೇಪಲ್ಲಿ ಚೆನ್ನಾಗಿ ಬರಬೇಕಲ್ವ, ಸ್ವಲ್ಪ ಚಿಕ್ಕದಾಗೇ ಹಾಕಿದ್ದೀನಿ. ಸ್ವಲ್ಪ ನಿಮಗೆ ಆಚೆ ಅಗಲವಾಗಿ ಬೇಕಪ್ಪ ಅಂತಂದರೆ ಇಲ್ಲಿ ಟೂ ಚೈನ್ಸ್ ಬದಲು ನೀವು ತ್ರೀ ಚೈನ್ ಹಾಕ್ಕೊಂಡು ಆ ಒಂದು ಟೂ ತ್ರೀ ಚೈನ್ ಲೆಂತಿಗೆ ಡಬಲ್ ಕ್ರೋಶೆನ ಹಾಕಿದರೆ ಆಚೆ ಅನ್ನೋದು ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ಈಗ ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಮತ್ತೆ ಸಿಕ್ಸ್ ಚೈನಲ್ಲಿ ಹೋಗಿ ದಾರನ ತಂದು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ ಡಬಲ್ ಕ್ರೋಶೆನ ಹಾಕ್ಕೊತಾ ಇದ್ದೀನಿ. ಸೇಮ್ ಮತ್ತೆ ಈಗ ನೀಡಲ್ ಮೇಲೆ ದಾರ ತೊಗೋಬೇಕು, ಮತ್ತೆ ಆ ಸಿಕ್ಸ್ ಚೈನಲ್ಲಿ ಹೋಗಿ ದಾರನ ತಂದು ಮತ್ತೆ ಒಂದು ಡಬಲ್ ಕ್ರೋಶೆ, ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ಮತ್ತು ಈ ಸಿಕ್ಸ್ ಚೈನಲ್ಲಿ ಹೋಗಿ ದಾರನ ತಂದು ಮತ್ತೆ ಡಬಲ್ ಕ್ರೋಶೆ. ಸೊ ಈ ರೀತಿಯಾಗಿ ಈ ಒಂದು ಸಿಕ್ಸ್ ಚೈನ್ ಗ್ಯಾಪಲ್ಲಿ ನೋಡಿ ನಾನು ಹನ್ನೆರಡು ಡಬಲ್ ಕ್ರೋಶೆನ ಹಾಕ್ಕೊತಾ ಇದ್ದೀನಿ. ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಡಬಲ್ ಕ್ರೋಶೆ ಹಾಕ್ಕೊಳ್ಳೋದು. ಇದಕ್ಕೆ ನಾನಿಲ್ಲಿ ಡಬಲ್ ಕ್ರೋಶೆ ವರ್ಕ್ನೇ ಮಾಡ್ತೀನಿ. ಈಗ ಹನ್ನೆರಡು ಡಬಲ್ ಕ್ರೋಶೆನ ಫಿಲ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ ನಾನು ಹನ್ನೆರಡು ಡಬಲ್ ಕ್ರೋಶೆ ಕಂಬಗಳನ್ನ ಹಾಕಿದ್ದೀನಿ, ಚಿಕ್ಕದಾಗಿ ಹಾಕಿದ್ದೀನಿ. ಯಾಕಂದರೆ ಇದು ರೌಂಡಾಗಿ ಬರಬೇಕಲ್ವ ಡಿಸೈನು, ಹಾಗಾಗಿ ಸ್ವಲ್ಪ ಚಿಕ್ಕದಾಗಿ ಎರಡೇ ಚೈನ್ಗೆ ಆ ಒಂದು ಗ್ಯಾಪಲ್ಲಿ ನಾನು ಹಾಕಿದ್ದೀನಿ. ಈಗ ಲಾಕ್ ಮಾಡೋಕ್ಕೆ ಮುಂಚೆ ಮತ್ತೆ ಒಂದು ಸತಿ ನೀಡಲ್ ಮೇಲೆ ದಾರ ಸುತ್ತಕೊಂಡು ಇಲ್ಲಿ ನಾವು ಅಷ್ಟು ಬೀಡ್ ಲಾಕ್ ಹಾಕಿದ್ವಲ್ಲ ಆ ಚೈನ್ ಒಳಗಡೆ ಕೂಡ ಒಂದು ಡಬಲ್ ಕ್ರೋಶೆನ ಹಾಕ್ತಾ ಇದ್ದೀನಿ. ಇದೇ ನಾವು ಕೌಂಟಲ್ಲಿ ತೊಗೊಳ್ಳಲ್ಲ, ಬಟ್ ಸ್ಟಾರ್ಟಿಂಗಲ್ಲಿ ಆ ಒಂದು ನೀಟ್ ಫಿನಿಶಿಂಗ್ ಕಾಣಬೇಕು ಅಂದರೆ ಅದರಿಂದ ಒಂದು ಡಬಲ್ ಕ್ರೋಶೆ ಹಾಕಿದಾಗ ಈ ಕಡೆ ಕಾಣುವಂತೆ ಚೈನ್ ಕೂಡ ಈ ಥರ ಕಾಣಿಸುತ್ತೆ. ಹಂಗಾಗಿ ಅದರಲ್ಲಿ ಒಂದು ಎಕ್ಸ್ಟ್ರಾ ಹಾಕ್ಕೊಂಡ್ಬಿಟ್ಟು ಲಾಕ್ ಮಾಡ್ಕೊತಾ ಇದ್ದೀವಿ. ಇಲ್ಲಾಂದರೆ ಹಾಗೆ ನೀವು ಡೈರೆಕ್ಟಾಗಿ ಕೂಡ ಲಾಕನ್ನು ಮಾಡ್ಕೋಬೋದು. ನೋಡಿ ಈ ರೀತಿಯಾಗಿ design ಅನ್ನೋದು ಬರುತ್ತೆ, ತುಂಬ ನೀಟಾಗಿ ಬರುತ್ತೆ design. ಈ ರೀತಿ ಲಾಕನ್ನು ಹಾಕಿದ ಮೇಲೆ ಮತ್ತೆ ಈಗ ಒನ್ ಟೂ ಚೈನ್ಸನ್ನು ಹಾಕೋತಾ ಇದ್ದೀನಿ. ಟೂ ಚೈನ್ ಹಾಕಿಬಿಟ್ಟು ಈ ಟೂ ಚೈನ್ ಎಲ್ಲಿ ಬರುತ್ತೆ ನೋಡ್ಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಆಮೇಲೆ ಒನ್ ಟೂ ತ್ರೀ ಫೋರ್ ಚೈನ್ಸನ್ನು ಹಾಕ್ಕೊತಾ ಇದ್ದೀನಿ. ಈ ಫೋರ್ ಚೈನ್ ಬಂದು ಕುಚ್ಚು ಕಟ್ಟೋದಕ್ಕೆ ಬರುತ್ತೆ. ಸೊ ಮತ್ತೆ ಸೇಮ್ ಟೂ ಚೈನ್ಸನ್ನು ಹಾಕ್ಕೊಳ್ಳೋಣ. ಟೂ ಚೈನ್ಸನ್ನು ಹಾಕಿ ಈ ಟೂ ಚೈನ್ ಎಲ್ಲಿ ಬರುತ್ತೆ ನೋಡಿ ಅಲ್ಲಿಗೆ ಲಾಕ್, ಮತ್ತು ಸೇಮ್ ಟೂ ಚೈನ್ಸ್, ಮತ್ತು ಈ ಟೂ ಚೈನ್ ಲಾಕ್ ಮಾಡ್ಕೊತಾ ಇದ್ದೀನಿ.
ಸೊ ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಾಗುತ್ತೆ ಅನಿಸುತ್ತೆ. ಇಲ್ಲಿ ಟೂ ಚೈನ್ ಹಾಕಿದ್ದೀನಿ ಅಲ್ವಾ, ಈ ಕಡೆ ಸೇಮ್ ಏನಲ್ಲಿ ಟೂ ಚೈನ್ ಉಳ್ಕೊಂಡಿದ್ಯೋ ಇಲ್ಲಿ ಟೂ ಚೈನ್ ಇದೆ. ಮತ್ತು ಇಲ್ಲಿ ಸ್ಟಾರ್ಟಿಂಗಲ್ಲಿ ಇಲ್ಲಿ ಎರಡು ಬಾರಿ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡ್ಕೋಬೇಕು. ಮತ್ತೆ ಒಂದು ಫ್ಲವರ್ ಬೀಡ್ಸ್ಗನ್ನ ತೊಗೋಬೇಕು. ಒಂದು ಫ್ಲವರ್ ಬೀಡ್ಸನ್ನ ಹಾಕಿದ ಮೇಲೆ ಇದು ಕರೆಕ್ಟಾಗಿ ಎಲ್ಲಿ ಬರುತ್ತೆ ನೋಡಿಕೊಂಡು ಆ ಪಾಯಿಂಟಿಗೆ ಲಾಕ್ ಲಾಕನ್ನು ಹಾಕಿದ ಮೇಲೆ one two three four five six six chain ಹಾಕಿ ಎಡಗಡೆ ಸೈಡಲ್ಲಿ ದಾರನ ಇಟ್ಕೊಂಡು ಇಲ್ಲಿ ಲಾಕ್ ಮಾಡಿದ್ರೆ ಟೂ ಚೈನ್, ಆ ಲಾಕಲ್ಲಿ ಥ್ರೆಡನ್ನು ಹಾಕಿ ನೀಡಲ್ನ ಹಾಕಿ ಥ್ರೆಡ್ ಎಳ್ಕೊಂಡು ಅದನ್ನು ಟೈಟಾಗಿ ಲಾಕ್ ಹಾಕಿದ ಮೇಲೆ ಮತ್ತೆ ಟೂ ಚೈನ್ಸ್ ಮೇಲೆ ಟೂ ಚೈನ್ಸನ್ನ ಹಾಕೋಬೇಕು. ಮತ್ತು ಈ ಟೂ ಚೈನ್ ಇಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮತ್ತು ಬೇಸ್ ಸೇಮ್ ಟೂ ಚೈನ್ ಮೇಲೆ ಟೂ ಚೈನ್ ಹಾಕ್ಕೊಂಡು ಸೇಮ್ ಆ ಆಚೆಲಿ ಏನು ವರ್ಕ್ ಮಾಡಿದ್ದೀವಲ್ವ, ನೀಡಲ್ ಮೇಲೆ ಒಂದು ಬರೀ ದಾರ ಸುತ್ತಕೊಂಡು ಮತ್ತು ಬ್ಯಾಕ್ ಸೈಡಲ್ಲಿರುವಂಥ ಸಿಕ್ಸ್ ಚೈನಲ್ಲಿ ನೀಡಲ್ನ ಹಾಕಿ ದಾರನ ತಂದು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ ಮತ್ತು ಡಬಲ್ ಕ್ರೋಶೆಯನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಸಿಕ್ಸ್ ಚೈನಲ್ಲಿ ಹನ್ನೆರಡು ಡಬಲ್ ಕ್ರೋಶೆ ಅನ್ನೋದು ಹಾಕ್ತಾಯಿದ್ದೀನಿ. ಒಂದು ಸರಿ ನೀಡಲ್ ಮೇಲೆ ದಾರ ಸುತ್ಕೋಬೇಕು, ಮತ್ತು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ, ಈ ರೀತಿಯಾಗಿ ಹನ್ನೆರಡು ಡಬಲ್ ಕ್ರೋಶೆನ ಇಲ್ಲಿ ಹಾಕ್ತಾಯಿದ್ದೀನಿ. ಈ ಕಡೆ ಕೂಡ ನಾನು ಹನ್ನೆರಡು ಡಬಲ್ ಕ್ರೋಶೆ ಕಂಬನ ಹಾಕಿದ್ದೀನಿ ಈ ಒಂದು ಗ್ಯಾಪಲ್ಲಿ ಕೂಡ. ಮತ್ತು ಸೇಮ್ ಲಾಕ್ ಮಾಡ್ಕೋಬೇಕು, ಮತ್ತು ಟೂ ಚೈನ್ಸ್ ಲಾಕ್, ಮತ್ತು one two three four chains, ಮತ್ತು ಫೋರ್ ಚೈನ್ ಎಲ್ಲಿ ಬರುತ್ತೆ ನೋಡ್ಕೊಂಡು ಅಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಮತ್ತು ಟೂ ಚೈನ್ಸನ್ನು ಹಾಕ್ಕೊತಾ ಇದ್ದೀನಿ, ಮತ್ತು ಲಾಕ್, ಮತ್ತು ಟೂ ಚೈನ್ಸ್, ಮತ್ತು ಲಾಕ್, ಮತ್ತು ಈಗ ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಈ ರೀತಿಯಾಗಿ ಫಸ್ಟ್ ಸ್ಟೆಪ್ ಅನ್ನೋದು ಸ್ಯಾರಿ ಫುಲ್ ಕಂಟಿನ್ಯೂ ಆಗಿ ಈ ರೀತಿ ಹಾಕ್ಕೊಂಡು ಹೋಗಬೇಕು. ಸೊ ಕಾಣಿಸ್ತಾ ಇರೋದು ಅಂದ್ಕೊಂಡಿನಿ. ಈ ಕಡೆ ಒಂದು ಟೂ ಚೈನ್ಸ್ ಇದೆ, ಈ ಕಡೆ ಒಂದು ಟೂ ಚೈನ್ಸ್ ಇದೆ, ಮಿಡ್ಲಲ್ಲಿ ಫೋರ್ ಚೈನ್ಸು. ಪ್ರತಿಯೊಂದಕ್ಕೂ ಇದೇ ರೀತಿಯಾಗಿ ಸೇಮ್ ಆಗಿ ಬರಬೇಕು. ಇದು ಫಸ್ಟ್ ಸ್ಟೆಪ್ ಬಂದು ಕಂಪ್ಲೀಟಾಗಿ ಸ್ಯಾರಿ ಫುಲ್ಲಾಗಿ ಈ ರೀತಿ ಹಾಕಿಬಿಟ್ಟು ಈಗ ಸೆಕೆಂಡ್ ಸ್ಟೆಪ್ಪಲ್ಲಿ ಯಾವ ರೀತಿ ಬರುತ್ತೆ ಅಂತ ನೋಡೋಣ. ಈಗ ಎರಡನೇ ಸ್ಟೆಪ್ಪಲ್ಲಿ ಬಂದು ಪಲ್ಲು ಕಲರ್ ದಾರನ ತೊಗೊಂಡಿದ್ದೀನಿ. ಸೇಮ್ ಡಬಲ್ ಲೈನ್ ಲಾಕ್ ಹಾಕಿದ್ದೀವಲ್ವ, ಅದರೊಳಗಡೆ ನೀಡಲ್ನ ಹಾಕಿಬಿಟ್ಟು ಮೇಲೆ ಕಲರ್ ದಾರನ ತೊಗೊಂಡು ಫಸ್ಟು ಲಾಕ್ ಮಾಡ್ಕೊಳ್ಳೋಣ. ಮತ್ತೆ ಒಂದು ಸತಿ ಲಾಕನ್ನು ಹಾಕಿದ ಮೇಲೆ ಫೋರ್ ಚೈನ್ಸ್ ಮೇಲೆ ಮತ್ತೆ ಸೇಮ್ ಫೋರ್ ಚೈನ್ಸನ್ನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾಲ್ಕು ಚೈನ್ ಮೇಲೆ ನಾಲ್ಕು ಚೈನ್ ಹಾಕಿ ಲಾಕನ್ನು ಹಾಕಿದ ಮೇಲೆ ನೋಡಿ, ಮತ್ತು ಈಗ ನೀಡಲ್ ಮೇಲೆ ಒಂದು ಬರಿ ದಾರ ಸುತ್ತಕೊಂಡು ಇಲ್ಲೇ ನಾವು ಡಬಲ್ ಕ್ರೋಶೆ ಕಂಬಗಳು ಕಾಣಿಸ್ತಾ ಇರುತ್ತೆ ನೋಡಿ, ಇದು ಕೆಳಗಡೆ ಹಾಕಿದ್ವಲ್ಲ, ವರ್ಕ್ ಮಾಡಿದ್ವಲ್ಲ, ಮೇಲೆ ಚೈನ್ ಥರ ಏನು ಕಾಣಿಸ್ತಾ ಇದೆಯಲ್ಲ ಆ ಒಂದು ಚೈನಲ್ಲಿ ನೀಡಲ್ನ ಹಾಕಿಬಿಟ್ಟು ದಾರನ ತಂದು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ ಡಬಲ್ ಕ್ರೋಶೆ ಕಂಬನ ಹಾಕ್ಕೊತಾ ಇದ್ದೀನಿ. ಒಂದು ಡಬಲ್ ಕ್ರೋಶೆ ಕಂಬನ ಹಾಕಿದ ಮೇಲೆ ಒಂದು ಡಬಲ್ ಕ್ರೋಶೆ ಕಂಬನ ಹಾಕಿದ ಮೇಲೆ ನೋಡಿ ಈಗ ಮತ್ತೆ ಟೂ ಚೈನ್ಸನ್ನು ಹಾಕ್ಕೊತಾ ಇದ್ದೀನಿ. ಒನ್ ಟೂ ಟೂ ಚೈನ್ಸನ್ನು ಹಾಕಿಬಿಟ್ಟು ಈಗ ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡ್ಕೊತಾ ಇದ್ದೀನಿ. ಮೇಲೆ ಮಾಡ್ಕೊಂಬಿಟ್ಟು ಒಂದು ಬೀಡ್ಸನ್ನು ಆ್ಯಡ್ ಮಾಡ್ಕೊತೀನಿ. ನೀವು ಬೇಕಿದ್ರೆ ಸ್ವಲ್ಪ ಚಿಕ್ಕದಾಗಿ ತೊಗೋಬೋದು, ನಾನು ಈ ರೀತಿ ಸ್ವಲ್ಪ ದೊಡ್ಡದಾಗಿರುವಂಥದ್ದೇ ತೊಗೊಂಡಿದ್ದೀನಿ. ಈ ರೀತಿ ಒಂದು ಬೀಡ್ಸ್ ಹಾಕಿದ ಮೇಲೆ ಇದನ್ನು ಲಾಕ್ ಮಾಡೋದೇನು ಬೇಡ, ಹಾಗೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಇಲ್ಲೇ ನಾವು ಡಬಲ್ ಕ್ರೋಶೆ ಕಂಬ ಹಾಕಿದ್ದೀವಲ್ವ, ಅದರೊಳಗಡೆ ನೀಡಲ್ನ ಹಾಕಿ ದಾರನ ತಂದು ಎರಡರಿಂದ ಒಂದು ಸರಿ ಲಾಕ್ ದಾರನ ಎಳ್ಕೊಂಡ್ಮೇಲೆ ನೀಡಲ್ ಮೇಲೆ ದಾರ ನೋಡಿ ಎರಡು ಬರಿದೆ, ಬೀಡ್ಸಲ್ಲಿ ಒಂದಿದೆ. ಈಗ ಎರಡರಿಂದ ಒಂದು ಸರಿ ದಾರನ ಪಾಸ್ ಮಾಡ್ಕೊಂಡಿದ್ವಲ್ಲ, ಈ ದಾರ ಕೂಡ ಇದೆ. ಈ ಎರಡು ದಾರ ಕೂಡ ಹಾಗೆ ನೀಡಲ್ ಮೇಲೇ ಉಳಿಸ್ಕೋಬೇಕಾಗತ್ತೆ. ಇಲ್ಲೇನು ಲಾಕ್ ಮಾಡೋದು ಬೇಡ. ಮತ್ತೆ ಒಂದು ಸತಿ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಮತ್ತೆ ಈ ಡಬಲ್ ಕ್ರೋಶೆ ಕಂಬದಲ್ಲಿ ಹೋಗಿ ದಾರನ ತಂದು ಮತ್ತೆ ಎರಡರಿಂದ ಒಂದು ಸರಿ ದಾರ ಪಾಸ್ ಮಾಡ್ಕೋಬೇಕು. ಮತ್ತು ಈ ದಾರ ಕೂಡ ಹಾಗೇನೆ ನೀಡಲ್ ಮೇಲೆ ಉಳಿಸ್ಕೋಬೇಕಾಗತ್ತೆ. ಈಗ ಮೂರು ಬರಿ ಆಯಿತು. ಮತ್ತೆ ನೋಡಿ ನೀಡಲ್ ಮೇಲೆ ದಾರ ಸುತ್ಕೋಬೇಕು, ಮತ್ತೆ ಎರಡರಿಂದ ಒಂದು ಸರಿ ದಾರ ಪಾಸ್ ಮಾಡ್ಕೋಬೇಕು. ಈಗ ಬಂದು ನಾಲ್ಕನೇ ಬರಿ ದಾರ ಹಾಗೆ ನೀಡಲ್ ಮೇಲೆ ಉಳಿಸ್ಕೋಬೇಕು. ಮತ್ತು ಇದು ಬಂದು ಫಸ್ಟು ಚೈನ್ ಕೌಂಟ್ ಕೂಡ ಇಲ್ಲಿ ತೊಗೋಬೇಕಾಗತ್ತೆ. ಆ ಒಂದು ಚೈನ್ ಕೌಂಟ್ ತೊಗೊಂಡ್ಬಿಟ್ಟು ಇಲ್ಲಿ ಫೈವ್ ಟೈಮ್ ಆಗಿದೆ. ಈ ಚೈನ್ ಬಿಟ್ಟು ನಾಲ್ಕು ಬರಿ ಡಬಲ್ ಕ್ರೋಶೆ ಕಂಬನ ಹಾಕಿದ ಮೇಲೆ ನೋಡಿ ಈಗ ಎಲ್ಲ ದಾರನ ಈ ರೀತಿ ಒಟ್ಟಿಗೆ ಲಾಕ್ ಮಾಡ್ಕೋಬೇಕು. ಈ ಥರ ಲಾಕನ್ನು ಹಾಕಿದ ಮೇಲೆ ಇಲ್ಲಿ ಕೂಡ ಒಂದು ಸತಿ ಲಾಕ್ ಮಾಡ್ಕೋಬೇಕು. ಈ ಥರ ಲಾಕನ್ನು ಹಾಕಿದ ಮೇಲೆ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಇಲ್ಲಿ ಒಂದು ಡಬಲ್ ಕ್ರೋಶೆನ ಸ್ಕಿಪ್ ಮಾಡಿಕೊಂಡು ಎರಡನೇ ಡಬಲ್ ಕ್ರೋಶದಲ್ಲಿ ನೀಡಲ್ನ ಹಾಕಿ ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ ಹಾಕೋಬೇಕಾಗತ್ತೆ. ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಟೂ ಚೈನ್ಸ್ನ ಹಾಕೋಬೇಕು. ಮತ್ತೆ ಸ್ವಲ್ಪ ಥ್ರೆಡನ್ನ ಮೇಲೆ ಮಾಡಿಕೊಂಡು ಮತ್ತೆ ಒಂದು ಬೀಡ್ಸನ್ನ ಆ್ಯಡ್ ಮಾಡಬೇಕಾಗತ್ತೆ. ಮತ್ತೆ ಈಗ ಒಂದು ಬೀಡ್ಸ್ನ ಹಾಕ್ತಾ ಇದ್ದೀನಿ. ಇಲ್ಲಿ ಬೀಡ್ ಲಾಕ್ ಮಾಡಿಲ್ಲ ನಾನು. ಹಾಗೆ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಕೆಳಗಡೆ ಹಾಕಿರುವಂಥ ಡಬಲ್ ಕ್ರೋಶೆ ಕಂಬದಲ್ಲಿ ಈಗ ಫೋರ್ ಟೈಮ್ ಡಬಲ್ ಕ್ರೋಶೆ ಕಂಬ ಏನು ಈ ಆಚೆಲೆ ಮಾಡ್ಕೊಂಡಿದ್ದೀನಲ್ವ ಅದೇ ಮೆಥಡೇ ಸೇಮು ಈ ಕಡೆ ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಅಂದರೆ ಆ ಫಸ್ಟ್ ಹಾಕಿರುವಂಥ ಬೀಡ್ಸ್ ಚೈನ್ನ ಬಿಟ್ಬಿಟ್ಟು ಇಲ್ಲಿ ನಾಲ್ಕು ಬಾರಿ ಡಬಲ್ ಕ್ರೋಶೆನ ಮಾಡ್ಕೋಬೇಕು. ಈ ರೀತಿ ನಾಲ್ಕು ಬಾರಿ ಮೇಲೆ ಎಲ್ಲನೂ ಒಟ್ಟಿಗೆ ಎಳ್ಕೊಂಡು ಮತ್ತೆ ಒಂದು ಲಾಕ್ ಮಾಡಿ ಮತ್ತೆ ನೀಡಲ್ ಮೇಲೆ ಒಂದು ಬರೆ ದಾರ ಸುತ್ತಕೊಂಡು ಒಂದು ಡಬಲ್ ಕ್ರೋಶೆನ ಸ್ಕಿಪ್ ಮಾಡಿಕೊಂಡು ಮತ್ತೆ ಎರಡನೇ ಡಬಲ್ ಕ್ರೋಶದಲ್ಲಿ ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬ, ಆಮೇಲೆ ಟೂ ಚೈನ್ಸ್, ಮತ್ತೆ ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡಿಕೊಂಡು ಮತ್ತೆ ಒಂದು ಬೀಡ್ಸ್ನ ಹಾಕ್ತಾಯಿದ್ದೀನಿ. ಆಮೇಲೆ ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಮತ್ತೆ ಡಬಲ್ ಕ್ರೋಶೆ ಕಂಬದಲ್ಲಿ ಹೋಗಿ ದಾರನ ತಂದು ಎರಡರಿಂದ ಒಂದ್ಸರಿ ದಾರ ಪಾಸ್ ಮಾಡಿಕೊಂಡು ಉಳಿದಿರೋ ದಾರ ಹಾಗೆ ಉಳಿಸ್ಕೋಬೇಕು ಅನ್ಬೋದು. ಒಂದು ಸತಿ ಮಾತ್ರ ದಾರನ ಪಾಸ್ ಮಾಡ್ಕೊಳ್ಳಿ, ಮೇಲೆ ಇರುವಂಥ ದಾರನ ಹಾಗೆ ನೀಡಲ್ ಮೇಲೆ ಉಳಿಸ್ಕೋಬೇಕಾಗುತ್ತೆ. ಒಂದು ರೀತಿ ಬಫ್ ಥರ ಮೇಲೆ ಆಚನ್ನೋದು ಬರುತ್ತೆ.
ಇಲ್ಲಿ ನೋಡಿ, ಮೇಲೆ ಒಂದು ಚೈನ್ನ ಬಿಟ್ಬಿಟ್ಟು ನಾಲ್ಕು ಬಾರಿ ಈ ರೀತಿ ಮಾಡ್ಕೊಂಡ್ಮೇಲೆ ಇದನ್ನು ಒಟ್ಟಿಗೆ ಎಳ್ಕೊಂಡೋಣ. ಮತ್ತು ಲಾಕ್, ಮತ್ತು ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತು ಒಂದು ಡಬಲ್ ಕ್ರೋಶೆನ ಸ್ಕಿಪ್ ಮಾಡಿಕೊಂಡು ಎರಡನೇ ಡಬಲ್ ಕ್ರೋಶೆ ಕಂಬಕ್ಕೆ ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ ಹಾಕಬೇಕು. ಟೂ ಚೈನ್ಸ್, ಮತ್ತು ಸ್ವಲ್ಪ ದಾರ ಮೇಲೆ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಕೆಳಗಡೆ ಏನು ಹನ್ನೆರಡು ಡಬಲ್ ಕ್ರೋಶೆ ಕಂಬ ಮಾಡಿದ್ದೆ, ಮೇಲೆ ಬಂದು ನೋಡಿ ಆರು ಈ ರೀತಿ ಆಚೆ ಅನ್ನೋದು ಅಂದರೆ ಬಫ್ ಥರ design ಅನ್ನೋದು ಹಾಕಿದ್ದೀನಿ. One two three four five six ಅಂದರೆ ಕೆಳಗಡೆ ಒಂದೊಂದು ಸ್ಕಿಪ್ ಮಾಡ್ಕೊಂಡು ಬಂದಿದ್ದೀವಲ್ವ. ಸೊ ಲಾಸ್ಟಲ್ಲಿ ಎಂಡ್ ಮಾಡೋಕ್ಕೆ ಮುಂಚೆ ಮತ್ತೆ ಒಂದು ಸತಿ ಇದನ್ನು ಲಾಕ್ ಮಾಡ್ಕೊಳ್ಳೋಣ ಫಸ್ಟು. ಸರಿ, ಒಂದು ಸತಿ ಲಾಕನ್ನು ಹಾಕಿದ ಮೇಲೆ ಮತ್ತೆ ಒಂದು ಬಾರಿ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಒಂದು ಸ್ಕಿಪ್ ಮಾಡ್ಕೊಂಡು ಇಲ್ಲೇನು ಚೈನ್ ಇದೆಯಲ್ಲ ಇಲ್ಲಿ ಕೂಡ ಒಂದು ಸತಿ ಸಿಂಗಲ್ ಆಗಿ ಒಂದು ಡಬಲ್ ಕ್ರೋಶೆ ಕಂಬನ ಹಾಕ್ಕೊಳ್ಳೋಣ. ಈ ರೀತಿ ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಮತ್ತು ಈ ಟೂ ಚೈನ್ಸ್ ಏನಿದೆಯಲ್ಲ ಈ ಟೂ ಚೈನ್ ಕರೆಕ್ಟಾಗಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. design ಬಂದು ನೋಡಿ ಈ ಥರ ಬರುತ್ತೆ, ಮೇಲೆ ಆಚೆ ಬಂದುಬಿಟ್ಟು. ಆಮೇಲೆ ಫೋರ್ ಚೈನ್ಸ್ ಮೇಲೆ ಫೋರ್ ಚೈನ್ಸನ್ನ ಹಾಕ್ಕೊಳ್ಳೋಣ. One two three four, four chain ಮೇಲೆ ಫೋರ್ ಚೈನ್ ಹಾಕಿ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಆಮೇಲೆ ಸೀದಾ ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಕೆಳಗಡೆ ಒಂದು ಚೈನ್ ಸ್ಕಿಪ್ ಮಾಡಿ, ಯಾಕಂದರೆ ಇಲ್ಲಿ ನಾವು ಫಸ್ಟ್ ಚೈನ್ ಹಾಕಿರ್ತೀವಲ್ಲ ಅದನ್ನು ಬಿಟ್ಬಿಟ್ಟು ಮೇಲೆ ಡಬಲ್ ಕ್ರೋಶೆ ಕಂಬ ಹೋಲಿಗೆ ಮತ್ತೆ ನೀಡಲ್ನ ಹಾಕಿ ದಾರನ ತಗೊಂಡು ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬ, ಆಮೇಲೆ ಟೂ ಚೈನ್ಸ್, ಮತ್ತು ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡ್ಕೋಬೇಕು. ಸೊ ಇದು ಕೂಡ ಕಂಪ್ಲೀಟಾಗಿ ಹಾಕಿದ್ದೀನಿ. ಮತ್ತು ಈಗ ಫೋರ್ ಚೈನ್ಸ್ ಮೇಲೆ ಮತ್ತೆ ನಾಲ್ಕು ಚೈನ್ಗಳನ್ನ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಮತ್ತು ಸ್ಟೇನ್ಸ್ ಆಚೆನ ಸ್ಟಾರ್ಟ್ ಮಾಡ್ಕೋಬೇಕು. ಸೊ design ನೋಡಿ ಈ ಥರ ಬರುತ್ತೆ. ಲಾಸ್ಟಲ್ಲಿ ಈ ರೀತಿ ನೀಟಾಗಿ ಅಂದ್ಕೊಂಡ್ರೆ ಆ ಒಂದು ಪ್ಲೇಸಿಗೆ ನಮ್ಮ ವರ್ಕ್ ಅನ್ನೋದು ನೀಟಾಗಿ ಕಾಣಿಸುತ್ತೆ. ಕೆಳಗಡೆ ನೋಡಿ ಇಷ್ಟು ಚಿಕ್ಕದಾಗಿ ರೌಂಡ್ ಶೇಪ್ ಬಂತು, ಮೇಲೆ ಕೂಡ ಅದೇ ರೀತಿಯಾಗಿ ರೌಂಡ್ ಶೇಪ್ ಬರುತ್ತೆ ಈ design. ಯಾರಿಗಾದರೂ ಕೂಡ ಅಷ್ಟೇ ಖಂಡಿತವಾಗ್ಲೂ ಟ್ರೈ ಮಾಡಿ, ಇದೇ ರೀತಿಯಾಗಿ ಬರುತ್ತೆ ಅಂತ ಏನು ನಿಮಗೆ ಹೆವಿ ಅನಿಸೋದಿಲ್ಲ, ಅಷ್ಟು ಈಸಿ design. ಬಟ್ ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ, ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ. ಇದು ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಕೂಡ ಮಾಡ್ತೀನಿ, ಯಾಕಂದರೆ ಮದುವೆ ಇನ್ನೊಂದು ಸೀರೆ ಅಲ್ವಾ, ಸ್ವಲ್ಪ ಗ್ರ್ಯಾಂಡಾಗಿದ್ರೇ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಯಾರೆಲ್ಲ ಸ್ಟೋನ್ ಲೇಸ್ ಇಷ್ಟಪಡಲ್ಲ, ಜಸ್ಟ್ ಇರಲಿ ಅಂದರೆ ಇಷ್ಟೇ ಹಾಕ್ಕೊಂಡು ಕುಚ್ಚನ್ನು ಹಾಕ್ಬಿಟ್ಟು ಕೂಡ ನೀವು ಈ design ನೋಡಿ ಮಾಡ್ಬೋದು. ಬಟ್ ಇನ್ನೂ ಸ್ವಲ್ಪ ಹೆವಿ ಲುಕ್ಕು ಬೇಕು ಅಂತಂದರೆ, ಒಂದು ರಿಚ್ ಲುಕ್ ಕಾಣಿಸ್ಬೇಕಂದ್ರೆ ಒಂದು ಸ್ಟೋನ್ ಲೇಸ್ನ ಹಾಕ್ಸ್ಕೊಂಡ್ರೆ ಲುಕ್ಕು ತುಂಬಾ ಚೆನ್ನಾಗಿ ಬರುತ್ತೆ. ಕಂಪ್ಲೀಟಾಗಿ ಸ್ಯಾರಿ ಫುಲ್ಲು ಇದೇ ರೀತಿಯಾಗಿ design ಹಾಕ್ತೀನಿ ನಾನು. ಈ ರೀತಿ design ಹಾಕಿಬಿಟ್ಟು ಕುಚ್ಚು ಕಟ್ಟಿ ಫೈನಲ್ ಆಗಿ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಖಂಡಿತ ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಆ ಥ್ರೆಡ್ ವರ್ಕು ಕೂಡ ಇದೆ, ಹಾಗೆ ಬೀಡ್ಸ್ ಕೂಡ ಇದೆ. ಒಂದು ರೀತಿ ಎರಡು ಈಕ್ವಲ್ ಆಗಿರುವಂಥ design ಅಂತಲೇ ಹೇಳ್ಬೋದು. ಸೊ ಬನ್ನಿ ನೋಡೋಣ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ.
design ಎಲ್ಲ ಕಂಪ್ಲೀಟ್ ಆಗಿ ಹಾಕಿದ ಮೇಲೆ ಡಿಸೈನಿನ ಲುಕ್ ಬಂದು ಈ ಥರ ಬರುತ್ತೆ. ಸೊ ಕುಚ್ಚು ಬಂದುಬಿಟ್ಟು ಈ ಒಂದು ಡಿಸೈನ್ಗೆ ನಾನು ಒಳಗಡೆ ಒಂದು ಬೀಡ್ಸನ್ನು ಇಟ್ಬಿಟ್ಟು ಬಫ್ ಥರ ಕುಚ್ಚು ಅನ್ನೋದು ಹಾಕಿದ್ದೀನಿ. ನಾರ್ಮಲ್ ಕುಚ್ಚಕ್ಕಿಂತ ಈ ಥರ ಕುಚ್ಚು ಹಾಕಿದರೆ ಈ ಒಂದು ಬಿಗ್ ಸೈಜ್ ಡಿಸೈನ್ಗೆ ತುಂಬಾ ನೀಟ್ ಫಿನಿಶಿಂಗ್ ಆಗಿ ಬರುತ್ತೆ. ನಾರ್ಮಲ್ ಕುಚ್ಚಾದರೆ ಇದು ಈ ಥರ ಸ್ಪ್ರೆಡ್ ಆಗುತ್ತಲ್ವ, design ಅನ್ನೋದು ಸ್ವಲ್ಪ ಕವರ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಂಗಾಗಿ ಈ ಒಂದು ಡಿಸೈನ್ಗೆ ನಾನು ಬಫ್ ಥರ ಕುಚ್ಚು ಅನ್ನೋದು ಹಾಕಿದ್ದೀನಿ. ಪಲ್ಲು ಕಲರ್ಲೇ ಸೇಮ್ ಎರಡನ್ನ ಹಾಕಿದ್ದೀನಿ. ಸ್ಯಾರಿಲಿರೋಂಥ ಗ್ರೀನ್ ಬಂದು ಒಂದು ಕಟ್ಟಿದ್ದೀನಿ. ಬೇಕಿದ್ರೆ ನೀವು ಒಂದೇ ಕಲರ್ಲೇ ಕೂಡ ಕುಚ್ಚನ್ನು ಹಾಕೋಬೋದು. ಸ್ಯಾರಿಯಲ್ಲಿ ಮೂರು ಕಲರ್ ಇರೋದ್ರಿಂದ ಇಲ್ಲಿ ಪಿಂಕ್ ತೊಗೊಂಡಿದ್ದೀನಿ. ಈ ಒಂದು ಕುಚ್ಚಿಗೆ ಬಂದು ಸ್ವಲ್ಪ ಇದೇ ಪಲ್ಲು ಏನಿದೆಯೋ ಅದೇ ಕಲರ್ ಎಕ್ಸಾಕ್ಟಾಗಿ ಕುಚ್ಚು ಅನ್ನೋದು ನಾನು ಹಾಕಿದ್ದೀನಿ. ಸೊ ಫೈನಲ್ ಲುಕ್ಕು ಈ ಥರ ಬರುತ್ತೆ. ನೀವು ನೋಡಿ, ಆ ಕುಚ್ಚು ಕಟ್ಟಿದ ಮೇಲೆ ಇದು ಸ್ಟೋನ್ ಲೇಸ್ ಅವಶ್ಯಕತೆ ಇಲ್ಲ, ಹಾಗೆ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಬಟ್ ಕಸ್ಟಮರ್ ಕೇಳಿರೋದ್ರಿಂದ ನಾನು ಸ್ಟೋನ್ ಲೇಸನ್ನ ಹಾಕಿದ್ದೀನಿ. ಒಂದ್ಸತಿ ಕುಚ್ಚು ಕಟ್ಟಿದ ಮೇಲೆ design ಲುಕ್ ನೋಡ್ಕೊಳ್ಳಿ, ಅಷ್ಟೇ ಸಾಕು ಅಂದರೆ ಫೈನಲ್ ಆಗಿ ಅದೇ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಎಕ್ಸ್ಟ್ರಾ ಬೇಕು ಅಂದರೆ ಮಾತ್ರ ಈ ಒಂದು ಸ್ಟೋನ್ ಲೇಸನ್ನ ನೀವು ಈ ಡಿಸೈನ್ಗೆ ಹಾಕೋಬೋದು. ಅದೇ ರೀತಿ ಗ್ರ್ಯಾಂಡು ಬೇಕು ಅಂದರೆ ಮಾತ್ರ, ಇಲ್ಲಾಂದರೆ ಹಾಗೆ ಕೂಡ ಚೆನ್ನಾಗಿ ಬರುತ್ತೆ design. ಸೊ ಫೈನಲ್ ಲುಕ್ಕು ಈ ಥರ ಬಂದಿದೆ. ಎರಡೇ ಎರಡು ಸ್ಟೆಪ್ಪಲ್ಲಿ ಒಂದು ಬಿಗ್ design ಅಂತಲೇ ಹೇಳ್ಬೋದು. ಫಾಸ್ಟಲ್ಲಿ ಆಗುತ್ತೆ, ಖಂಡಿತವಾಗ್ಲೂ ಒಂದ್ಸತೆ ಟ್ರೈ ಮಾಡಿ. ಇದಕ್ಕೆ ಪ್ರೈಸ್ ಬಂದುಬಿಟ್ಟು ಸೆವೆನ್ ಹಂಡ್ರೆಡಿಂದ ಏಯ್ಟ್ ಹಂಡ್ರೆಡ್ವರೆಗೂ ಚಾರ್ಜನ್ನು ಮಾಡ್ಕೋಬೋದು. ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೂ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸನ್ನು ನೀವು ತೊಗೋಬೋದು. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ design. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.